ಕೇರಳದಲ್ಲಿ ಭಾರೀ ಕೋಲಾಹಲ ಎಬ್ಬಿಸಿದ್ದ ಶರೋನ್ ರಾಜ್ ಕೊಲೆ ಪ್ರಕರಣದಲ್ಲಿ ಎ ಒನ್ ಆರೋಪಿಯಾಗಿದ್ದ ಗ್ರೀಷ್ಮಾಳಿಗೆ ನ್ಯಾಯಾಲಯ ಮರಣದಂಡನೆ ಶಿಕ್ಷೆಯನ್ನ ವಿಧಿಸಿದೆ. ತೀರ್ಪು ಪ್ರಕಟಿಸಿದ ನ್ಯಾಯಾಧೀಶರು ಕೊನೆಯಲ್ಲಿ ಪೆನ್ನಿನ ನಿಬ್ ಮುರಿದಿದ್ದೇಕೆ ಎಂಬುದನ್ನು ನಾವೀಗ ತಿಳಿಯೋಣ. ಅಂದಹಾಗೆ ಗಲ್ಲು ಶಿಕ್ಷೆಗೆ ಒಳಗಾದ ಗ್ರೀಷ್ಮಾ ಕೇರಳದವರು. ತಿರುವನಂತಪುರದ ಶರೋನ್ ರಾಜ್ ಮತ್ತು ಆಕೆಯ ನಡುವೆ ಕಾಲೇಜಿನಲ್ಲಿ ಓದುತ್ತಿದ್ದಾಗ ಲವ್ ಆಗಿತ್ತು. ಈ ಪರಿಸ್ಥಿತಿಯಲ್ಲಿ ಗ್ರೀಷ್ಮಾಳ ಪೋಷಕರು ಯೋಧನೊಂದಿಗೆ ಆಕೆಯ ಮದುವೆಯನ್ನ ನಿಶ್ಚಯ ಮಾಡಿದ್ರು. ಇತ್ತ ಲವ್ ಮಾಡುತ್ತಿದ್ದ ಗ್ರೀಷ್ಮಾ ಶರೋನ್ ರಾಜ್ ಮದುವೆಗೆ ಅಡ್ಡಿಯಾಗುತ್ತಾನೆ ಎಂಬ ಕಾರಣಕ್ಕೆ ಆತನನ್ನ ಕೊಲ್ಲಲು ಪ್ಲಾನ್ ಮಾಡಿದ್ಲು. ಸೆಕ್ಸ್ ಮಾಡುವ ನೆಪದಲ್ಲಿ ಶರೋನ್ ರಾಜನನ್ನ ಮನೆಗೆ ಆಹ್ವಾನಿಸಿ ಆ ಸಮಯದಲ್ಲಿ ಜ್ಯೂಸ್ನಲ್ಲಿ ವಿಷಯವನ್ನ ಬೆರೆಸಿ ನೀಡಿದ್ದಳು. ಅದನ್ನ ಕುಡಿದ ಶರೋನ್ ಸುಮಾರು ಹನ್ನೊಂದು ದಿನಗಳ ಕಾಲ ಆಸ್ಪತ್ರೆಯಲ್ಲಿ ಸಾವು ಬದುಕಿನ ನಡುವೆ ಹೋರಾಡಿ ಕೊನೆಗೆ ಪ್ರಾಣ ಬಿಟ್ಟನು. ಶರೋನ್ ಸಾವಿನ ಬಗ್ಗೆ ಅನುಮಾನ ವ್ಯಕ್ತಪಡಿಸಿದ ಪಾಲಕರು ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿದ್ರು. ಪ್ರಕರಣ ದಾಖಲಿಸಿಕೊಂಡು ತನಿಖೆ ನಡೆಸಿದಾಗ ಪೊಲೀಸರು ಗ್ರೀಷ್ಮಾಳ ಕರಾಳ ಮುಖವನ್ನ ಸಾಕ್ಷಿ ಸಮೇತ ಬಯಲು ಮಾಡಿದ್ರು. ಗ್ರೀಷ್ಮಾ ಸಹ ಕೊಲೆ ಮಾಡಿರುವುದಾಗಿ ಒಪ್ಪಿಕೊಂಡಿದ್ದಾಳೆ. ಬಳಿಕ ಆಕೆ ಒಂದು ವರ್ಷ ಜೈಲು ಶಿಕ್ಷೆ ಅನುಭವಿಸಿದ ನಂತರ ಜಾಮೀನಿನ ಮೇಲೆ ಬಿಡುಗಡೆಯಾದಳು. ಇತ್ತ ನಯಂಟಿಕರ್ ಮ್ಯಾಜಿಸ್ಟ್ರೇಟ್ ನ್ಯಾಯಾಲಯದಲ್ಲಿ ಪ್ರಕರಣ ಮುಂದುವರಿಯುತ್ತಿದ್ದಂತೆ ನ್ಯಾಯಾಧೀಶರು ಗ್ರೀಷ್ಮಾಳನ್ನ ತಪ್ಪಿತಸ್ಥೆ ಎಂದು ಘೋಷಿಸಿ ಮರಣದಂಡನೆ ಶಿಕ್ಷೆಯನ್ನು ವಿಧಿಸಿ ತೀರ್ಪು ನೀಡಿದ್ದಾರೆ. ಈ ತೀರ್ಪು ನೀಡಿದ ನಂತರ ನ್ಯಾಯಾಧೀಶರು ತಮ್ಮ ಪೆನ್ನಿನ ನಿಬ್ಬನ್ನ ಮುರಿದರು. ಅಂದಹಾಗೆ ಈ ಪದ್ಧತಿಯನ್ನು ಬ್ರಿಟಿಷ್ ಕಾಲದಿಂದಲೂ ಅನುಸರಿಸಿಕೊಂಡು ಬರಲಾಗುತ್ತಿದೆ. ವ್ಯಕ್ತಿಯ ಜೀವ ತೆಗೆದ ನಿಬ್ಬನ್ನ ಬೇರೆ ಯಾವುದಕ್ಕೂ ಬಳಸಬಾರದು ಮತ್ತು ಅದು ನ್ಯಾಯಾಧೀಶರ ನೋವನ್ನು ವ್ಯಕ್ತಪಡಿಸುತ್ತದೆ ಎಂದು ಹೇಳಲಾಗುತ್ತದೆ. ಅಂದರೆ ಸಾವಿನ ಶಿಕ್ಷೆಯನ್ನ ಬರೆಸಿದ ಪೆನ್ ಇರಬಾರದು ಎಂಬ ಸಂಕೇತ ಇದಾಗಿದೆ. ಈ ಪದ್ಧತಿಯನ್ನ ಬಹಳ ವರ್ಷಗಳಿಂದಲೂ ಅನುಸರಿಸಿಕೊಂಡು ಬರಲಾಗುತ್ತಿದೆ. ಕೇರಳದಲ್ಲಿ ಭಾರೀ ಕೋಲಾಹಲ ಎಬ್ಬಿಸಿದ್ದ ಶರೋನ್ ರಾಜ್ ಕೊಲೆ ಪ್ರಕರಣದಲ್ಲಿ ಎ ಒನ್ ಆರೋಪಿಯಾಗಿದ್ದ ಗ್ರೀಷ್ಮಾಳಿಗೆ ನ್ಯಾಯಾಲಯ ಮರಣದಂಡನೆ ಶಿಕ್ಷೆಯನ್ನ ವಿಧಿಸಿದೆ. ತೀರ್ಪು ಪ್ರಕಟಿಸಿದ ನ್ಯಾಯಾಧೀಶರು ಕೊನೆಯಲ್ಲಿ ಪೆನ್ನಿನ ನಿಬ್ ಮುರಿದಿದ್ದೇಕೆ ಎಂಬುದನ್ನು ನಾವೀಗ ತಿಳಿಯೋಣ. ಅಂದಹಾಗೆ ಗಲ್ಲು ಶಿಕ್ಷೆಗೆ ಒಳಗಾದ ಗ್ರೀಷ್ಮಾ ಕೇರಳದವರು. ತಿರುವನಂತಪುರದ ಶರೋನ್ ರಾಜ್ ಮತ್ತು ಆಕೆಯ ನಡುವೆ ಕಾಲೇಜಿನಲ್ಲಿ ಓದುತ್ತಿದ್ದಾಗ ಲವ್ ಆಗಿತ್ತು. ಈ ಪರಿಸ್ಥಿತಿಯಲ್ಲಿ ಗ್ರೀಷ್ಮಾಳ ಪೋಷಕರು ಯೋಧನೊಂದಿಗೆ ಆಕೆಯ ಮದುವೆಯನ್ನ ನಿಶ್ಚಯ ಮಾಡಿದ್ರು. ಇತ್ತ ಲವ್ ಮಾಡುತ್ತಿದ್ದ ಗ್ರೀಷ್ಮಾ ಶರೋನ್ ರಾಜ್ ಮದುವೆಗೆ ಅಡ್ಡಿಯಾಗುತ್ತಾನೆ ಎಂಬ ಕಾರಣಕ್ಕೆ ಆತನನ್ನ ಕೊಲ್ಲಲು ಪ್ಲಾನ್ ಮಾಡಿದ್ಲು. ಸೆಕ್ಸ್ ಮಾಡುವ ನೆಪದಲ್ಲಿ ಶರೋನ್ ರಾಜನನ್ನ ಮನೆಗೆ ಆಹ್ವಾನಿಸಿ ಆ ಸಮಯದಲ್ಲಿ ಜ್ಯೂಸ್ನಲ್ಲಿ ವಿಷಯವನ್ನ ಬೆರೆಸಿ ನೀಡಿದ್ದಳು. ಅದನ್ನ ಕುಡಿದ ಶರೋನ್ ಸುಮಾರು ಹನ್ನೊಂದು ದಿನಗಳ ಕಾಲ ಆಸ್ಪತ್ರೆಯಲ್ಲಿ ಸಾವು ಬದುಕಿನ ನಡುವೆ ಹೋರಾಡಿ ಕೊನೆಗೆ ಪ್ರಾಣ ಬಿಟ್ಟನು. ಶರೋನ್ ಸಾವಿನ ಬಗ್ಗೆ ಅನುಮಾನ ವ್ಯಕ್ತಪಡಿಸಿದ ಪಾಲಕರು ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿದ್ರು. ಪ್ರಕರಣ ದಾಖಲಿಸಿಕೊಂಡು ತನಿಖೆ ನಡೆಸಿದಾಗ ಪೊಲೀಸರು ಗ್ರೀಷ್ಮಾಳ ಕರಾಳ ಮುಖವನ್ನ ಸಾಕ್ಷಿ ಸಮೇತ ಬಯಲು ಮಾಡಿದ್ರು. ಗ್ರೀಷ್ಮಾ ಸಹ ಕೊಲೆ ಮಾಡಿರುವುದಾಗಿ ಒಪ್ಪಿಕೊಂಡಿದ್ದಾಳೆ. ಬಳಿಕ ಆಕೆ ಒಂದು ವರ್ಷ ಜೈಲು ಶಿಕ್ಷೆ ಅನುಭವಿಸಿದ ನಂತರ ಜಾಮೀನಿನ ಮೇಲೆ ಬಿಡುಗಡೆಯಾದಳು. ಇತ್ತ ನಯಂಟಿಕರ್ ಮ್ಯಾಜಿಸ್ಟ್ರೇಟ್ ನ್ಯಾಯಾಲಯದಲ್ಲಿ ಪ್ರಕರಣ ಮುಂದುವರಿಯುತ್ತಿದ್ದಂತೆ ನ್ಯಾಯಾಧೀಶರು ಗ್ರೀಷ್ಮಾಳನ್ನ ತಪ್ಪಿತಸ್ಥೆ ಎಂದು ಘೋಷಿಸಿ ಮರಣದಂಡನೆ ಶಿಕ್ಷೆಯನ್ನು ವಿಧಿಸಿ ತೀರ್ಪು ನೀಡಿದ್ದಾರೆ. ಈ ತೀರ್ಪು ನೀಡಿದ ನಂತರ ನ್ಯಾಯಾಧೀಶರು ತಮ್ಮ ಪೆನ್ನಿನ ನಿಬ್ಬನ್ನ ಮುರಿದರು. ಅಂದಹಾಗೆ ಈ ಪದ್ಧತಿಯನ್ನು ಬ್ರಿಟಿಷ್ ಕಾಲದಿಂದಲೂ ಅನುಸರಿಸಿಕೊಂಡು ಬರಲಾಗುತ್ತಿದೆ. ವ್ಯಕ್ತಿಯ ಜೀವ ತೆಗೆದ ನಿಬ್ಬನ್ನ ಬೇರೆ ಯಾವುದಕ್ಕೂ ಬಳಸಬಾರದು ಮತ್ತು ಅದು ನ್ಯಾಯಾಧೀಶರ ನೋವನ್ನು ವ್ಯಕ್ತಪಡಿಸುತ್ತದೆ ಎಂದು ಹೇಳಲಾಗುತ್ತದೆ. ಅಂದರೆ ಸಾವಿನ ಶಿಕ್ಷೆಯನ್ನ ಬರೆಸಿದ ಪೆನ್ ಇರಬಾರದು ಎಂಬ ಸಂಕೇತ ಇದಾಗಿದೆ. ಈ ಪದ್ಧತಿಯನ್ನು ಬಹಳ ವರ್ಷಗಳಿಂದಲೂ ಅನುಸರಿಸಿಕೊಂಡು ಬರಲಾಗುತ್ತಿದೆ.